ಕೋಲಾರ ನಗರದ ಕೋಗಿಲಹಳ್ಳಿ ಸಮೀಪ ಬಂಗಾರಪೇಟೆ ಮುಖ್ಯ ರಸ್ತೆ ಭಾರತ್ ಪೆಟ್ರೋಲ್ ಬಂಕ್ ಪಕ್ಕದಲ್ಲಿ ನೂತನವಾಗಿ ಶ್ರೀ ಎಸ್ ಎಲ್ ವಿ ನಾಯ್ಡು ದಮ್ ಬಿರಿಯಾನಿ ಹೋಟೆಲ್ ಶುಭಾರಂಭಗೊಂಡಿದೆ. ನಮ್ಮಲ್ಲಿ ನಾಟಿ ಸ್ಟೈಲ್ ಮಟನ್ ಬಿರಿಯಾನಿ, ಚಿಕನ್ ಬಿರಿಯಾನಿ, ತಲೆ ಮಾಂಸ, ಬೋಟಿ, ಲಿವರ್ ಗೊಜ್ಜು, ಚಿಕನ್ ಕಬಾಬ್, ಚಿಕನ್ ತಂದೂರಿ, ಚಿಕನ್ ಹೈದ್ರಾಲಿ, ಚಿಕನ್ ಲಾಲಿಪಾಪ್ ಹಾಗೂ ವಿವಿಧ ಸೀ ಫುಡ್ಸ್ ದೊರೆಯಲಿದೆ. ಒಮ್ಮೆ ಭೇಟಿ ನೀಡಿ ಶ್ರೀ ಎಸ್ ಎಲ್ ವಿ ನಾಯ್ಡು ದಮ್ ಬಿರಿಯಾನಿ ಹೋಟೆಲ್. ಬೆಳಗ್ಗೆ ಹನ್ನೊಂದು ಗಂಟೆಯಿಂದ ಸಂಜೆ ಹತ್ತರವರೆಗೂ ಓಪನ್ ಇರಲಿದೆ. ಕುಟುಂಬದೊಂದಿಗೆ ಒಮ್ಮೆ ಭೇಟಿ ನೀಡಿ, ಒಂದು ಹೊಸ ರಿಫ್ರೆಶ್ಮೆಂಟ್ ಪಡೆಯಿರಿ.
ಅಲ್ಲಿದೆ ನೋಡು, ಪಾರ್ಸೆಲ್ ಕೊಡು, ಮಟನ್ ಬಿರಿಯಾನಿ ಕೊಡು. ಅದು ಪೈಪ್ ಮಾತ್ರ ಅದನ್ನು ರೆಡಿ ಮಾಡಿ. జనాలు తినಲ್ಲ ఫస్ట్ రావాలా జనాలు జనాల కోసం మనం చేసేది. జనాలు తినಲ್ಲ ఫస్ట్ రావాలా జనాలు జనాల కోసం మనం చేసేది.
ಇಲ್ಲಿ ಬನ್ನಿ, ಹೊಸ ಹೋಟೆಲ್ ಓಪನ್ ಆಗಿದೆ. ಬಿರಿಯಾನಿ ಅಂತೂ ಸೂಪರ್ ಆಗಿದೆ. ಎಷ್ಟು ತಂದೂರಾಗಿದೆ, ವೆರಿ ಟೇಸ್ಟಿ.
వీళ్ళు వస్తారు, అందరూ వస్తారు, నాలుగైదు దినాలు.
ಅವರೆಲ್ಲ ಚೆನ್ನಾಗಿ ಟೇಸ್ಟ್ ಆಗುತ್ತೆ. ಸ್ಟೂಡೆಂಟ್ಸ್ ಎಲ್ಲ ಬಂದು ಸಪೋರ್ಟ್ ಮಾಡಿ. ಹೊಸದಾಗಿ ಹೋಟೆಲ್ ಓಪನ್ ಮಾಡಿದೆ. Thank you.